ವಾಲ್ಮೀಕಿ ಹಗರಣ ಸಿಬಿಐಗೆ ವರ್ಗಾವಣೆ ವಿಚಾರಕ್ಕೆ ವಿಜಯಪುರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ yatnal ರಿಯಾಕ್ಟ್ ಮಾಡಿದ್ದಾರೆ. ನಾವು ಕಾನೂನು ಹೋರಾಟ ಮಾಡಿದ್ದಕ್ಕೆ ಜಯ ಸಿಕ್ಕಿದೆ. ನಮ್ಮ ಹೋರಾಟದ ಫಲವಾಗಿ ಸಿಬಿಐ ತನಿಖೆಗೆ ಕೋರ್ಟ್ ಆದೇಶ ನೀಡಿದೆ. ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ನಾವು ಹೋರಾಟ ಮಾಡದಂತೆ ತಡೆದ್ರು. ಅಮಿತ್ ಶಾ ಕಾಲು ಹಿಡಿದು ನಮ್ಮ ಹೋರಾಟ ತಡೆಯುವಂತೆ ಮಾಡಿದ್ರು. ಆದರೆ ಕೋರ್ಟ್ ಮುಖೇನ ಹೋರಾಟ ಮಾಡಿದ್ದೇವೆ. ವಾಲ್ಮೀಕಿ ಹಣದಲ್ಲಿ ಸಿಎಂ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ ಅಂತ yatnal ಆರೋಪಿಸಿದ್ದಾರೆ.
ಕರ್ನಾಟಕದ ಅವ್ರ ಕಂಟ್ರೋಲ್ನಾಗ ಇರ್ತದೆ. ಅವ್ರು ಹೆಂಗೆ ಬರಿ ಅಂದ್ರೆ ಹಂಗೆ ಬರೀತಾರೆ. ಅಂಥ ಅಧಿಕಾರಿಗಳನ್ನ ತಮಗೆ ಒಳ್ಳೇದಾಗುವಂಥ ಅಧಿಕಾರಿಗಳನ್ನ ಕಡೆ ಬ ಅದನ್ನು ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸಿ ಬಿ ಐ ಆದ್ರೆ ಸರಿ ಆಗ್ತದೆ ಅಂತೇಳಿ ನಾನು, ಅರವಿಂದ್ ಲಿಂಬಾವಳಿಯವರು, ರಮೇಶ್ ಜಾರಕಿಹೊಳಿಯವರು, ಕುಮಾರ್ ಬಂಗಾರಪ್ಪ ಎಲ್ಲರೂ ಕೂಡಿ ಹೈಕೋರ್ಟಿಗೆ ನಾವೆಲ್ಲ ನಿರ್ಣಯ ಮಾಡಿ, ನಮ್ಮದೇನು ಟೀಮ್ ಇದೆ, ಸಿದ್ದೇಶ್ವರ ಇರ್ಬೋದು, ಹರೀಶ್ ಅವ್ರು ಇರ್ಬೋದು, ಎಲ್ಲರೂ ಕೂಡಿ ನಿರ್ಣಯ ಮಾಡಿ ಸಿ ಬಿ ಐಗೆ ಕೊಡ್ಬೇಕಂತೇಳಿ ಹೈಕೋರ್ಟ್ನಲ್ಲಿ ಒಂದು ರಿಟ್ ಫೈಲ್ ಮಾಡಿದ್ದೀವಿ. ನಿನ್ನೆ ನ್ಯಾಯಮೂರ್ತಿ ಶ್ರೀ ನಾಗಪ್ರಸನ್ನ ಸಾಹೇಬರು ಇದನ್ನು ಸಿ ಬಿ ಐಗೆ ಸಂಪೂರ್ಣವಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ವರ್ಗಾವಣೆ ಮಾಡಬೇಕಂತ ಆದೇಶ ಮಾಡಿ ಹೈಕೋರ್ಟ್ ಸುಪರ್ದಿಯಲ್ಲಿ ಈ ತನಿಖೆ ಆಗ್ತದೆ. ಇದು ಇಂಟೀರಿಯಮ್ ಒಂದು ಆರ್ಡರು. ಇದನ್ನು ನಿರಂತರವಾಗಿ ಹೈಕೋರ್ಟು ಅದನ್ನು ನಿಗ್ರಹಣೆಯಲ್ಲಿ ಇದು ನಡೀತದೆ. ಯಾರ್ಯಾರು ಭ್ರಷ್ಟರು, ಇದು ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಅದಾರೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಇ-, ಇದ್ದ ಆರ್ಥಿಕ ಸಚಿವರು, ಅವರ ಏನು ಫೈನಾನ್ಸ್ ಸೆಕ್ರೆಟ್ರಿ ಚುನಾವಣೆ ನೀತಿ ಸಂಹಿತೆದಾಗ ಇದಕ್ಕೆ ಹಣ ಬಿಡುಗಡೆ ಮಾಡ್ತಾರೆ ಐವತ್ತು ಕೋಟಿ. ಇದು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಫಸ್ಟ್ ನನ್ನ ಎ ಒನ್ ಯಾರಪ್ಪ ಅಂದ್ರೆ ಸಿದ್ದರಾಮಯ್ಯನವರು, ಎ ಟು ಅವ್ರ ಸೆಕ್ರೆಟ್ರಿ, ಫೈನಾನ್ಸ್ ಸೆಕ್ರೆಟ್ರಿ, ಅಲ್ಲಿಂದ ಎ ತ್ರೀ ಸಿದ್ದ ನಮ್ಮ dkshivak ಮತ್ತು ಅದರ ನಿಗಮದ ಅಧ್ಯಕ್ಷರು, ಅದಕ್ಕೆ ಸಂಬಂಧಪಟ್ಟ.